ಇಲ್ಲ, ಮಕ್ಳು ಗೊತ್ತಿಲ್ಲ, ವರ್ಷಕ್ಕೊಂದ್ ಜೊತೆ ಬಟ್ಟೆ ಸಿಗ್ತದೆ ಅಂತ ಡ್ಯಾನ್ಸ್ ಒಪ್ಕೊಬಿಟ್ಟವೆ. ವರ್ಷಕ್ಕೊಂದ್ಸರಿ ಒಂದೊಂದ್ ಜೊತೆ ಬಟ್ಟೆ ಸಿಗ್ತದೆ ಅಂತ ಒಪ್ಕೊಬಿಟ್ಟವೆ. ಆದ್ರೆ ಮನೆಗೆ ಹೋದ್ರೆ ಹೊಲಸುಟ್ಟಿ ಬರ್ತದೆ ಅಂತ ಭಕ್ತೋಳು ಆಡ್ತಿದ್ಲು, ನೀನ್ ಯಾಕೆ ಆಡ್ತಿರ್ಲಿಲ್ಲ? ಬೇಕು ಅಂದ್ರೆ
ಇಲ್ಲೊಬ್ಬ ಸ್ಕೂಲ್ ಒಬ್ಬ ಹೊಡಿತಿಂದ
ಇರೋದು. ಎಲ್ಲ ಎಲ್ಲ ಬರ್ತದೆ ಅಂತೆ, ಗೆರೆಕ ಬರಕಿಲ್ಲ ಅಂತೆ, ಫೈಟ್ ಬರ್ತದೆ, ಕಾಲ ಬರಕಿಲ್ಲ. ಹೋಗ್ಲಿ, ಈಜು ಹೊಡಿತೀಯಾ?
ಏ ಸರ್, ಎಲ್ಲ ಬರ್ತದೆ ಸರ್, ಎಲ್ಲ ಕಲ್ತಿದ್ದೀನಿ ನಾನು.
ಸಾಕ್, ಮತ್ತಿಂತವನಪ್ಪ ಸಾಕ್.
ಆದ್ರೆ ನೀರು ಬಿದ್ದಾದ್ಮೇಲೆ ಕೈ ಹಿಂಗ್ ಅನ್ಬೇಕಾದ್ರೆ ಕಾಲ್ ಹಿಂಗ್ ಅನ್ನಕ್ ಬರೀಕಿಲ್ಲ.
ಮತ್ತೇನ್ ಮುಳುಗ್ಬಿಟ್ಟು ಸಾಯಕ್ ಹೋಯ್ತೈತಿ ಒಳಿಕೆ? ಏನ್ ಮುಳುಗಿ ತೊಳಿತಾ ಇದ್ದಿಲ್ಲ? ಹೋಗ್ಲಿ, ಈ ಬೆಟ್ಟದಿಂದ ಈ ಬೆಟ್ಟಕ್ಕೆ ಹಾರ್ತೀಯಾ?
ಆ, ನೀನು ಬಲ್ ನನ್ ಮಗ.
ಯಾಕೆ?
ನನ್ಗಿನ್ನು ಮದ್ವೆನೇ ಆಗಿಲ್ಲ. ಬಿದ್ಬಿಟ್ಟು ಕೈ ಕಾಲು ಮುರ್ಕೊಬಿಡ್ಲಾ?
ಹಾ, ಅದ್ಕೇನ್ ಮಾಡ್ತೀಯ?
ಬೇಕಾದ್ರೆ ನಡ್ಕ ಹೋಯ್ತೀನಿ.
ಏನ್ ಪಾದಯಾತ್ರೆ ಮಾಡ್ತಾ ಇದ್ದಾನ? ನಾನು ಸಿನಿಮಾ ಮಾಡ್ತಾ ಇರ್ಕಣಲ್ಲ, ನೀನು ತಮ್ಮ ಚಾನ್ಸ್ ಇಲ್ಲ, ಹೋಯ್ತಾ.
ಸರ್, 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 ನಿಮ್ ತಮ್ಮ ಚಾನ್ಸ್ ಕೊಡಿ ಸರ್, ಹೀರೋ ಆಗ್ಬೇಕು ನಾನು.
ಚಾನ್ಸ್ ಓಕೆ, ನನ್ಗೆ ಯಾಕೆ ಓದ್ತೀಯ?
ಹೀರೋ ಆಗ್ಬೇಕು ನಾನು.
ಹೀರೋ ಮಾಡದ ನೀವ ಅಷ್ಟೆಲ್ಲ ಮಾತಾಡ್ತೀಯ, ಏನ್ ನಿನ್ನ ಹೆಸರು?
ಕುಂತ್ಕೊಳ್ಳಿ ಸರ್.
ಆ, ಕುತ್ಕೊಂಡು ಹೇಳು.
ಕುಂತ್ಕೊಳ್ಳಿ ಸರ್.
ಕೂತಿನ ಹೇಳಲೆ.
ಏ, ಕುಂತ್ಕೊಳ್ಳಿ ಅಂತ.
ಕೂತಿನ ಹೇಳ.
ನನ್ನ ಹೆಸರೇ ಕುಂತ್ಕೊಳ್ಳಿ ಅಂತ ಸರ್.
ನಿಮ್ಮ ಅಪ್ಪನ ಹೆಸರು?
ನಿಂತ್ಕೊಳ್ಳಿ ಸರ್.
ಏನ್ ನಿಂತೆ?
ನಿಂತ್ಕೊಳ್ಳಿ ಸರ್.
ನಿಂತೀನಿ ಹೇಳಲ್ಲ.
ಏ, ನಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ ಅಂತ ಸರ್.
ನಿಮ್ಮ ಅವನ ಹೆಸರು?
ಇತ್ತ ಬನ್ನಿ ಸರ್.
ಹಾ, ಹೇಳು.
ಏ, ಇತ್ತ ಬನ್ನಿ ಸರ್.
ಇತ್ತ ಬಂದೆ ಹೇಳಲೆ.
ಏ, ಇತ್ತ ಬನ್ನಿ ಅಂತ.
ಇತ್ತ ಬಂದೆ, ಇತ್ತ ಬಂದೆ, ಬಂದ್ ಸತ್ತೆ. ಹೇಳು ನಿಮ್ಮ ಅವನ ಹೆಸರ.
ನಮ್ಮ ಅವನ ಹೆಸರೇ ಇತ್ತಕ್ ಬನ್ನಿ ಅಂತ ಸರ್.
ನಿಮ್ಮ ಊರ ಹೆಸರು?
ಬಕ್ಕಳ್ಳಿ ಸರ್.
ಬಿಟ್ರೆ ನಮ್ಮ ವಂಶ ಹೇತ್ಕೊಳ್ಳಿ. ನನ್ನ ಹೆಂಡತಿ ಹೆಸರು ತಲೆಯಲ್ಲಿ ಏನ್ ಇಟ್ಕೊಂಡು ಕುಕ್ಕೊಳ್ಳಿ. ನನ್ನ ಅತ್ತೆ ಬಾಯ್ ಬಾಯ್ ಬಡ್ಕೊಳ್ಳಿ. ನಮ್ಮ ಅತ್ತೆ ಗುಂಡಿ ತೋಡ್ಬಿಟ್ಟು ಮಣ್ಣ ಮುಚ್ಕೊಳ್ಳಿ. ಹೇಳ್ಬಿಡ್ತೀಯಲ್ವಾ? ಲೇ, ನಿನ್ನ ಜಾಸ್ತಿ ಇಲ್ಲ.
ಹೀರೋ ಆಗ್ಬೇಕು, ಚಾನ್ಸ್ ಕೊಡಿ ನಾನು.
ಎಲ್ಲ ಮುಚ್ಕೊಂಡು ನನ್ನ ಮನೆ ಮಾಡ್ತೀನಿ ಮಾಡ್ತೀನಿ. ಚೂರು ಸೌಂಡ್ ಕೊಡು. ಹಾ, ನಾಲ್ಕು ಪ್ರಶ್ನೆ ಕೇಳ್ತೀನಿ, ಹೇಳ್ತೀಯಾ?
ಏ, ಕೇಳಿ ಸರ್, ನಾನು ಇದೇ ಸ್ಕೂಲ್ನಲ್ಲಿ ಓದಿರೋದು. I am intelligent, I am English grammar is graduate.
ಇನ್ 4 ವರ್ಷ ಹೋದ್ರೆ ಪೆನ್ಷನ್ ಬರ್ತದೆ, ಗ್ರಾಜುಯೇಟ್ ಅಂತೀಯಲ್ಲ.
ಈ ಸ್ಕೂಲ್ ಪ್ರಭಾಕರ್ ಸರ್ ನಾನು ಕಲ್ಸಿರೋದಮ್ಮ.
ಅವರೇ?
Rank student, I am rank.
ಏನ್ ಈ ಸ್ಕೂಲಲ್ಲಿ ಏನೋ ಗಾರೆ ಓದ್ತಿದ್ದೆ ನೀನ್ ಕಟ್ಟಕ್ಕಿಲ್ಲ. ಹಾ, ಇಲ್ಲೇ ಓದಿದ್ದಂತೆ, ನಾನ್ ನೋಡಿದ್ರೆ ಗೊತ್ತಾಯ್ತಾ ಅದೇ. ಸರಿ, ಓಕೆ, ಕ್ವಶನ್ ಕೇಳ್ತೀನಿ ಬಾಯ್. ಗಂಡು ಬೇರುಂಡ ಎಂದರೇನು?
ಏ, ಗೊತ್ತು ಸರ್, ಗಂಡ ಹೆಂಡತಿ ಇಬ್ರು ಜಗಳಾಡದ್ಮೇಲೆ ಗಂಡ ಅವ್ರ ಮನೇಲಿ ಉಣ್ಣದ ಬೇರೆಯವ್ರ ಮೇಲೆ ಉಂಡ್ರೆ ಗಂಡ ಬೇರೆಯವ್ರ ಮೇಲೆ ಉಂಡ.
ಆಡಾದ್ಮೇಲೆ ಏ, ಯಾವ ಹೇಳ? ಗಂಡ ಅಲ್ಲುಂಡ ಇಲ್ಲುಂಡ ಗಂಡ ಬೇರೆ ಉಂಡ ಅಂತೀರ? ಅದ್ ಬಿಟ್ಟಾಕಲೆ. ಇನ್ನೊಂದು ಕ್ವಶನ್ ಕೇಳ್ತೀನಿ.
ಕೇಳಿ ಸರ್.
ವಿಧಾನಸೌಧ ಎಲ್ಲಿದೆ?
ಏ, ವಿಧಾನಸೌಧ ಹೈಕೋರ್ಟ್ ಇಲ್ವಾ?
ಹಾ. ಹಾ.
ಅದ್ರ ಆಪೋಸಿಟ್ ಅದೇ.
ಹೈಕೋರ್ಟ್ ಎಲ್ಲಿದೆ?
ಏ, ವಿಧಾನಸೌಧ ಇಲ್ವಾ ಸರ್?
ಹಾ.
ಅದ್ರ ಆಪೋಸಿಟ್ ಅದೇ.
ವಿಧಾನಸೌಧ ಎಲ್ಲದೆ?
ಹುಚ್ಚ ನನ್ನ ಮಗನೇ, ಇದು ವಿಧಾನಸೌಧ ಅಲ್ಲ ಸರ್?
ಹಾ.
ಹೈಕೋರ್ಟ್ ಆಪೋಸಿಟ್ ಅದೇ.
ಹಾ.
ಹೈಕೋರ್ಟ್ ವಿಧಾನಸೌಧ ಆಪೋಸಿಟ್ ಅದೇ.
ಮತ್ತೆ ಏನದೆ?
ಕಾರೋಡ್ ಹಾಕೋರೆ.
ಏ, ನಿಮ್ಮವ್ವ ಕಾಳಕ್ಕೆ ಮಾಡ್ತಿದ್ದಾಳೆ ಅಲ್ಲಿ ಕೂತ್ಕೊಂಡು, ಕಾಳಕ್ಕೆ ಮಾರಲ್ಲ. Last question.
ಏನ್ ಸರ್?
ಅಮೇರಿಕದ ಮಾಜಿ ಅಧ್ಯಕ್ಷನ ಹೆಸರೇನು?
ಏ, ಗೊತ್ತು ಸರ್ ಇದು.
ಹೇಳ ಮತ್ತೆ ಲೇ.
ಪ್ರಭಾಕರ್ ಸರ್ ಇದ್ದ ಕೇಳಿದ್ರು, ಹೇಳ್ಬಿಟ್ಟೆ.
ಗಾರೆ ಇದು ಕಟ್ಟಡ ಕೆಲಸ ಮಾಡ್ಬೇಕಾರೆ.
ಓ, ಇದು ಅಮೆರಿಕ ಮಾಜಿ ಅಧ್ಯಕ್ಷ ಯಾರು ಅಂತ ಹೇಳ್ಕೊಟ್ಟಾರೆ.
ಹೇಳಿ ಹೇಳ ಮತ್ತೆ.
ಒಬ್ಬಮ್ಮ.
ಅಲ್ಲಿ ಕೂತಿರೋ ಒಮ್ಮೆ ಹಾಕದಳಲೆ, ಅಧ್ಯಕ್ಷ ಹೆಸರು ಹೇಳಲೆ.
ಅವರೇ ಕಡ, ಅಮೆರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ.
ನಮ್ ಸರಜಕ್ಕೆ ಹಾಕದಳ ನೋಡಿ, ತಲೆ ಮೇಲೆ ಕೂಪನ್ ಎಲ್ಲ ಕಟ್ಕೊಂಡ್ ಬಂದು ಕೂತಿಲ್ವ ಇಲ್ಲಿ? ಏ, ಕರೆಕ್ಟಾಗಿ ಹೇಳು.
ಅವರೇ ಕಣ, ಅಮೆರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ.
ಏ, ಇವ್ನು ಯಾವ ಒಬ್ಬಮ್ಮ?
ಒಬ್ಬಮ್ಮ, ಒಬ್ಬಮ್ಮ.
ಒಬ್ಬಮ್ಮ, ಒಬ್ಬಮ್ಮ ಅಂತ ಹೇಳಿದ್ರೆ ಒಬ್ಬಮ್ಮ ಒಬ್ಬಮ್ಮ. ಅಲ್ಲಿ ನೋಡಲ್ಲಿ, ನಮ್ ಸರೋಜಕ್ಕ ತಲೆ ಕೆರ್ಕತಾ ಇದೆ, ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ವಲ್ಲ, ಅಮೇರಿಕಕ್ಕೆ ಯಾವಾಗ ಅಧ್ಯಕ್ಷ ಆದೆ ಅಂತ. ಡೈ, ಇನ್ನೊಂದು ತಮ್ಮ ಚಾನ್ಸ್ ಇಲ್ಲ, ಹೋಯ್ತಾ?
ಸರ್, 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 ನಿಮ್ ತಮ್ಮೆ ಅಂತ ಚಾನ್ಸ್ ಕೊಡಿ ಸರ್, ಹೀರೋ ಆಗ್ಬೇಕು.
ಹೀರೋ ಆಗ್ಲೇಬೇಕಾ?
ಹಾ.
ಡೈಲಾಗ್ ಹೇಳ್ಕೊಡ್ತೀನಿ.
ಹಾ.
ಡೈಲಾಗ್ ಹೇಳ್ತೀಯಾ?
ಹಾ, ಹೇಳ್ತೀನಿ ಹೇಳ್ತೀನಿ.
ಓಕೆ. ಇನ್ನೊಂದು ಮಕ್ಕಳು ಹಾಕಂದ್ರೆ ನಮ್ಮ ಸರೋಜಕ್ಕ ಬೆಳ್ಳಲ್ಲಿ ಆಡ್ತೀರ. Thank you, thank you so much. ನೋಡ್ರಿ, ಎಂಜಾಯ್ ಮಾಡಿದ್ರಾ? ಆಕ್ಚುಲಿ ಇನ್ನೂ ಇನ್ನೂ ಮಾಡಬೇಕು, ನಗಿಸ್ಬೇಕು ಅನ್ನೋ ಆಸೆ, ಬಟ್ಟು ಮಕ್ಳುಗಳು ಡ್ಯಾನ್ಸ್ ನೋಡಬೇಕು ತುಂಬ.